ಗದಗ ಬೆಟಿಗೇರಿಯ ನಗರಸಭೆಯಲ್ಲಿ ಕರ್ಮಕಾಂಡ, ನಗರಸಭೆ ಸದಸ್ಯನಿಂದ ಆಸ್ತಿ ಗುಳುಂ. ಗದಗ ಬೆಟಗೇರಿ ನಗರಸಭೆಯ ವಾರ್ಡ್ ನಂಬರ್ 29 ರಾಜೀವ ಗಾಂಧಿ ನಗರದ ನಗರಸಭೆ ಸದಸ್ಯ LD Chandavare ನಗರಸಭೆಗೆ ಸೇರಬೇಕಾಗಿದ್ದ ಖಾಲಿ ನಿವೇಶನ ಅಂದರೆ ಮನೆ ನಂಬರ್ 153ರ ಪಕ್ಕದ ಪಶ್ಚಿಮ ಭಾಗದಲ್ಲಿರುವ ಬಹುದೊಡ್ಡ ಸಾರ್ವಜನಿಕ ಆಸ್ತಿಯನ್ನು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಹಣದ ಆಸೆಗೆ ಒಬ್ಬ ಕೇಂದ್ರ ಸರ್ಕಾರಿ ನೌಕರನಾದ ಶರಣಯ್ಯ ಹಿರೇಮಠ ಎಂಬವರಿಗೆ ಮಾರಾಟ ಮಾಡಿದ್ದಾರೆ. ಆ ವ್ಯಕ್ತಿ ಆ ಆಸ್ತಿಯ ತೆರಿಗೆಯನ್ನು ಪಾವತಿಸಿದ್ದಾನೆ. ಆದ ಕಾರಣ ಇವರಿಬ್ಬರ ಮೇಲೆ ಶಿಸ್ತುಬದ್ಧ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕೂಡಲೇ ನಗರಸಭೆ ಆಸ್ತಿಯನ್ನು ಹಿಂಪಡೆಯಬೇಕು. ಇನ್ನು 2-3 ದಿನಗಳಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಉಗ್ರವಾದ ಹೋರಾಟ ನಡೆಸಲಾಗುವುದೆಂದು ನಗರಸಭೆ ಆಯುಕ್ತರಿಗೆ ಮನವಿ ಮಾಡಿ ಎಚ್ಚರಿಕೆ ನೀಡಲಾಗಿದೆ.
7ನೇ ತಿಂಗಳಲ್ಲಿ ನಮ್ಮ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಹಾಗೆ ಈ ಜಿಲ್ಲೆಯ ಉಸ್ತುವಾರಿಗಳಾದಂತ ನಮ್ಮ ಯೂಸಫ್ ಅವರು ಒಂದು ಮನವಿ ಕೊಟ್ಟಿದ್ರು ತಮ್ಗೆ. ಇದುವರೆಗೂ ಈಗ ಹತ್ತತ್ರ 7ನೇ ತಿಂಗಳು ಅಂತಂತಂದ್ರೆ ಇಲ್ಲಿಗೆ ಎಷ್ಟು ತಿಂಗಳಾಯ್ತು ಸರ್? 6 ತಿಂಗಳು 7 ತಿಂಗಳಾಗ್ತಾ ಬಂತು. ಏನ್ ಸರ್ ಒಂದ್ ಮನವಿ ಕೊಟ್ಟಿರೋದಕ್ಕೆ ಒಂದು ಬೆಲೆನೇ ಇಲ್ವಾ? ಸಾರ್ವಜನಿಕರು ಏನೋ ಪೇಪರ್ ಅಲ್ಲಿ ಬರ್ಕೊಂಬಂದ್ ಕೊಡ್ತಾರೆ, ಅದಕ್ಕೇನು ಬೆಲೆನೇ ಇಲ್ವಾ ಸರ್?
ಇದೆ.
ಆಯುಕ್ತರಲ್ವಾ ತಾವು? ನಾವೆಲ್ಲ ಉದ್ಯಮವಂತರಲ್ವಾ ಸರ್? ಕೊಟ್ಟಿರ್ತಕ್ಕಂಥದ್ದಕ್ಕೆ ಏನು ತಾವು ಆದೇಶ ಹೊರಡಿಸಿದಿರಿ ಅಥವಾ ಏನ್ ನ್ಯಾಯ ಕೊಡಿಸ್ತಾ ಇದೀರಿ? 7 ತಿಂಗಳಿಂದ DC permission ತಗೋತಾನೆ ಇದೀರಾ ಸರ್ ಆ ಗೋಡೆ ಹೊಡೆದಾಕ್ಸಕ್ಕೆ? ಅಂದ್ರೆ ಸರ್ಕಾರಿ ಜಾಗದಲ್ಲಿ ಯಾರು ಬೇಕಾದ್ರೂ ಬಂದು ಟೆಂಟ್ ಹಾಕ್ಬೋದು, ಒಂದ್ ವಾರ ಬಿಟ್ಟು ಕಾಂಪೌಂಡ್ ಏರಿಸ್ಬೋದು, ಆಮೇಲೆ RCC building ಕಟ್ಸ್ಕೊಂಡು ಸಂಸಾರ ಮಾಡ್ಬೋದು. ಅದನ್ನ ಯಾವನೋ ಇನ್ನೊಬ್ನಿಗೆ ಮಾರಾಕ್ಬಿಟ್ಟು ಅವ್ನ್ ದುಡ್ಡು ಮಾಡ್ಕೊಂಡು ಓಡೋಗ್ಬೋದು. ಇದೆಯಾ ಇದು ಆದೇಶ ಸರ್? ತಮ್ಮ ಅಧೀನದಲ್ಲಿ ಬರ್ತಕ್ಕಂಥದ್ದು ಎಲ್ಲ ಲೀಗಲ್ ಆಗಿ ಬರ್ಕೊಟ್ಟಿದ್ದಾರೆ. ಯಾವ್ದೋ ಸಂಘಟನೆಯವ್ರು ಬಂದು ಬೋರ್ಡ್ ಹಾಕ್ತಾರೆ. ಸಾರ್ವಜನಿಕರ ಆಸ್ತಿನ ಹೆಂಗ್ ಬೇಕಾದ್ರೂ ಉಪಯೋಗ ಮಾಡಿಸ್ಕೋಬಹುದು ಅಂತ ಏನಾರು ತಾವು ಗದಗ ನಗರಸಭೆನಲ್ಲಿ ಏನಾದ್ರು ಆದೇಶ ಹೊರಡಿಸಿದ್ರ ಸರ್? ಕೊಡಿ ಸರ್, ಮಾಹಿತಿ ಕೊಡಿ ಸರ್.
ಆ ಥರ ಇಲ್ಲ.
ಮತ್ತೆ ಸರ್ ಯಾವಾಗ ಸರ್?
ನಾ ಆಕ್ಷನ್ ತಗೋತೀವಿ ಸರ್. ತಗೋತೀವಿ
ಸರ್ ಇವಾಗ ಗೋಡೆನ ತಾವು ತಮ್ಮ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ JCB ನ ಕಳಿಸ್ಬಿಟ್ಟು ಒಡಿಸ್ಲಿಲ್ಲ ಅಂತಂದ್ರೆ ನಾವಿಲ್ಲಿಂದ ಓಡಲ್ಲ ಸರ್. ಇದಕ್ಕೆ ಒಂದು ಕಾಂಪೌಂಡ್ ನ ಒಡ್ಸೋದಕ್ಕೆ DC ಆದೇಶ ಬೇಕು ಅಂತ ಮೊನ್ನೆ DC ಅವರೇನು ರೆಸಲ್ಯೂಷನ್ ಕೊಟ್ಟಿಲ್ಲ ಸರ್. ಹೇಳಿ ಸರ್.
ಇಲ್ಲಿ ಕೌನ್ಸಿಲ್ ಇಲ್ಲ, ಬೌಡಿ ಇದೆ ಅಂತಂದ್ರೆ ಅಡ್ಮಿನಿಸ್ಟ್ರೇಟರ್ ಅವರೇ ಇದ್ದಾರೆ, ಜಿಲ್ಲಾಧಿಕಾರಿಗಳೇ ಅಡ್ಮಿನಿಸ್ಟ್ರೇಟರ್, ಆಡಳಿತಾಧಿಕಾರಿಗಳು ಅವರೇ ಇರೋದ್ರಿಂದ ಅವ್ರ ಗಮನಕ್ಕೆ ತಗೊಂಡು ನಾನು ಅದನ್ನ ಆಕ್ಷನ್ ತಗೋತೀನಿ.
ಓಕೆ, ಯಾರು ಸರ್? ಹ್ಮ್ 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 ಈ ನೀವು ತಗೊಳ್ಳಿ ಸರ್, ನಾವು ಸಾಯಂಕಾಲ ಆದ್ರೂ ಪರವಾಗಿಲ್ಲ, ನಾಳೆ ಆದ್ರೂ ಪರವಾಗಿಲ್ಲ, ಇಲ್ಲೇ ಕೂತ್ಕೋತೀವಿ. ಶಾಮಿಯಾನ ಹಾಕ್ಸ್ರಿ ಅಧ್ಯಕ್ಷರೇ, ತಗೊಳ್ಳಿ ಸರ್.
ಆಯ್ತು
ನಮಗೆ ಅದು ಇರೋಂತ ಗೋಡೆ ಬಹಳ ಚಿಕ್ಕದು, ಅವನ ಖಾಸಗೀಕರಣಕ್ಕೆ ಅದನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾನೆ. ಹೌದು, ಆ ಸೈಟ್ ನಂಬರ್ ಇಲ್ಲ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಆದೇಶ ಇಲ್ಲ. ಅವನ ಹೆಸರಲ್ಲಿ ಟ್ಯಾಕ್ಸ್ ಅನ್ನ ತುಂಬಿದಾನೆ ಅಂತಂತಂದ್ರೆ ಹೆಂಗ್ ತುಂಬಿಸ್ಕೊಂಡ್ರಿ?
ನಾ ಇದನ್ನ ಸಂಬಂಧಪಟ್ಟಿರೋ ಕೋರ್ಟಲ್ಲಿ ಫೈಲ್ ಮಾಡ್ತೀನಿ. ಸಂಬಂಧಪಟ್ಟಿರೋ ಅಧಿಕಾರಿಗಳ ಮೇಲೆ ನಾವು ಏನ್ ಮಾಡ್ಬೇಕೋ ಮಾಡ್ತೀವಿ. ಹೆಂಗ್ ತುಂಬಿಸ್ಕೊಂಡ್ರಿ ಖಾಲಿ ನಿವೇಶನ? ಅದು ತಮ್ಮ ಅಧಿನಿಯಮದಲ್ಲಿ ಬರ್ತಕ್ಕಂಥದ್ದು, ತಮ್ಮ ಇಲಾಖೆಯ ಜಾಗ ಅದು. ಯಾರೋ ಬಂದು ಸೈಟ್ ಅನ್ನ ನಂಬರ್ ಇಲ್ದೇನೆ ಅಲ್ಲಿ ನಿವೇಶನ ಖಾಲಿ ಇದ್ರು ಅವರು ಆದಾಯ ತೆರಿಗೆಯನ್ನ ಕಟ್ತಾರೆ ಅಂತಂದ್ರೆ ಹೆಂಗ್ ಕಟ್ಸ್ಕೋತೀರಾ ತಾವು?
ಆಸ್ತಿ ತೆರಿಗೆ ನಂಬರ್ ಹಾಕಿರೋ ತುಂಬಿರೋ ಸಸ್ಪೆನ್ಸ್ ಅಕೌಂಟ್ ಅಲ್ಲಿ ಇರುತ್ತೆ. ನಮ್ಮ ಯಾವುದೇ ಆಸ್ತಿ ಖಾತೆಗಳಿಗೆ ಜಮಾ ಆಗೋದಿಲ್ಲ.
ಓಕೆ.
ಸಸ್ಪೆನ್ಸ್ ಅಲ್ಲಿ ಇರುತ್ತೆ, ಅದಕ್ಕೆ ನಾವು ಅಪ್ರೂವ್ ಕೊಡೋದಿಲ್ಲ.
ಮತ್ತೆ ಇಲ್ಲಿ ಸೀಲು ದುಡ್ಡು ಕಟ್ಸ್ಕೊಂಡ್ ಸೀಲ್ ಹಾಕಿದ್ದೀರಾ?
ಅದು ಕೊಟ್ಟಿರೋದಿಲ್ಲ. ನಮ್ದಲ್ಲ ಸರ್, ಸೀಲು ಬ್ಯಾಂಕ್ ಚಲನ್ ಇದು. ಬ್ಯಾಂಕಿಗೆ ತುಂಬಿ ಚಲನ್ ಹಾಕೊಂಡ್ ಬಂದಿದ್ದಾರೆ ಅವ್ರು.
ಓಕೆ. ಮತ್ತೆ ಇಲಾಖೆ ತಮ್ಗೆ ಬರುತ್ತಲ್ಲ ಸರ್?
ನಮ್ದಲ್ಲ. ಹೌದು, ನಮ್ಗೆ ಬರ್ತಿದೆ. ಆನ್ಲೈನ್ ಸಿಟಿಸನ್ ಇದೆ ಇದು.
ಮತ್ತ ಅದನ್ನ ತೋರ್ಸ್ಬಿಟ್ಟು ನಂದೇ ಜಾಗ ಅಂತ ಹೇಳಿ ಅಲ್ಲಿ ಲೋಕಲ್ ಜನಗಳಿಗೆ.
ನಾವು ಒಪ್ಕೊಂಡಿಲ್ಲಲ್ಲ, ನಾವು ಒಪ್ಕೊಂಡಿಲ್ಲ.
ಆನ್ಲೈನ್ ದಾಗ ತುಂಬಿಲ್ಲ ಸರ್, ಇಲ್ಲೇ ಬಂದು ತುಂಬಿದಾರೆ ಸರ್. ಇಲ್ಲಿ ಫೋಟೋನು ಇದೆ ಸರ್ ನನ್ನ ಹತ್ರ.
ಅಲ್ಲಲ್ಲ, ಅಲ್ಲ, ಆಯ್ತು, ಇದು ಒಂದ್ ನಿಮಿಷ, ನಾವು
ಇಲ್ಲೇ ಒಳಗಡೆ ಬಂದು ತುಂಬಿದಾರೆ ಸರ್.
ತೋರ್ಸ್ರಿ, ಫೋಟೋ ತೋರ್ಸ್ರಿ ಅಧ್ಯಕ್ಷರೇ.
ಒಪ್ಕೊಂಡಿಲ್ಲ ಇದಕ್ಕ.
ಇದೆ ಸರ್, ಅದು ಅಧ್ಯಕ್ಷ ಇದೆ ನನ್ನ ಹತ್ರ.
ತೆಗೀರಿ ತೆಗೀರಿ.
ನಾವು ಒಪ್ಕೊಂಡಿಲ್ಲ ಇದಕ್ಕ.
ಹಾ, ಹೌದು ಹೌದು ಸರ್.
ನಿಮಗಾದ್ರೂ ಹೇಳಿದೀವಿ ನಾವು ಒಪ್ಕೊಂಡಿಲ್ಲ. ಅದನ್ನ ನೀವು ಹೇಳಿದ್ರೆ ಬೋರ್ಡ್ ತೆಗ್ಸದ್, ಒಂದ್ ನಿಮಿಷ, ಬೋರ್ಡು ತೆಗೆದಿದ್ದೀವಿ ನೀವ್ ಹೇಳ್ದಂಗ, ನಾ ಮಾಡಿದೀವಿ.
ಅಲ್ಲ ಸರ್, ಈಗ 7 ತಿಂಗಳಾದ್ರೂ ಯಾಕೆ ಇದು ಮಾಡವಲ್ರು ಸರ್? ಹಾ ಸರ್, ಮತ್ತೆ ಯಾಕೆ ಗಾಡಿ ಕಟ್ಟಿದ್ರು ಸರ್ ಅವರು?
ಗಾಡಿ ತೆಗಿಸ್ತೀನಿ, ನನ್ಗೆ ಐಡಿಯಾ ಬಂದಿಲ್ಲ, ನೀವ್ ಹೇಳಿದ್ರಿ, ನಾ ತೆಗಿಸ್ತೀನಿ.
ತಗ್ಸಿ ಸರ್. ಇವಾಗ ಜಿಲ್ಲಾಧಿಕಾರಿಗಳು ಇಲ್ಲೇ ಇದಾರೆ, ನೀವು ಮಾತಾಡಿ ಒಂದು ಫೋನ್ ಅಲ್ಲಿ ಪರ್ಮಿಷನ್ ತಗೊಂಡು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳಿ.
ಸರ್, ಇನ್ನೊಂದು ಇಂಪಾರ್ಟೆಂಟ್ ಸರ್, ಇನ್ನೊಂದು ಇಂಪಾರ್ಟೆಂಟ್ ಸರ್, ಇಲ್ಲಿ ಬಿಡಿ ಸರ್. ಸರ್, ಇದು ಈ ಚಲನ್ ಕಾಪಿ ಯಾರು ಕೊಡ್ತಾರೆ ಸರ್?
ನೀವು ಸಿಟಿಜನ್ ಲಾಗಿನ್ ದಲ್ಲಿ ತಗೋಬಹುದು.
ಅಲ್ಲ, ನಾವು
ಅಲ್ರೇನಾ?
ಸರ್, ಒಂದ್ ಮಾತು ಹೇಳ್ರಿ ನನಗೆ.
ಬೈಲಹೊಂಗಲ ಪುರಸಭೆಯಲ್ಲಿ ನಾವೊಂದು ಇದನ್ನ ಕಾಪಿ ನಮ್ಗೆ ಕೊಡ್ತಾರೆ ಸರ್, ಟೌನ್ ಮುನ್ಸಿಪಲ್ ಕೌನ್ಸಿಲ್ ನಲ್ಲಿ.
ತಗೋಬಹುದು. ಹಾ ಹಾ ಹಾ,
ಕೊಟ್ಟದಿಂದ ನಾವು ಕಾರ್ಪೊರೇಷನ್ ಬ್ಯಾಂಕು, ಸ್ಟೇಟ್ ಬ್ಯಾಂಕಿಗೂ ನಾವು ಕೊಡ್ತೀವಿ ಸರ್.
ಹೋಗಿ ತುಂಬಿರ್ತೀರಿ.
ನಿಮ್ಮ ಆಫೀಸ್ನಿಂದ, ನಿಮ್ಮ ಕಾರ್ಯಾಲಯದಿಂದ ಕೊಟ್ಟಿರ್ತಾರೆ ನಮಗಲ್ಲೇ.
ಜನರೇಟ್ ಆಗ್ಬೇಕು.
ಹಾ.
ಒಂದು ಮುನ್ಸಿಪಾಲ್ಟಿಯಲ್ಲಿ ಆದ್ರೂ ಕೊಡ್ಬೋದು, ಒಂದು ಆನ್ಲೈನ್ ಸೆಂಟರ್ ನಲ್ಲಾದ್ರೂ ನೀವೇ ತಕ್ಕೋಬಹುದು.
ಹ್ಮ್ ಹ್ಮ್.
ನಿಮ್ ಗೂಗಲ್ ಪೇ, ಫೋನ್ ಪೇ ಇತ್ತು ಅಂತಂದ್ರೆ ನೀವು ಅದ್ರ ಮೂಲಕನೇ ನೀವು ಟ್ಯಾಕ್ಸ್ ಅನ್ನು ಕಟ್ಟಿ ಕ್ರಿಯೇಟ್ ಮಾಡ್ಕೋಬಹುದು.
ಆಯ್ತು ಸರ, ನಾವ್ ಅದನ್ನ ಒಪ್ಕೋತೀವಿ ಸರ.
ಅವಕಾಶ ಕೊಟ್ಟಿದ್ದಾರೆ,
ಅವ್ರ ಇವಾಗ ನಿಮಗೆ ಆಸ್ತಿ ಬಗ್ಗೆ ತೆರಿಗೆ ಕಟ್ಟಿದ್ಮೇಲೆ ನಿಮಗ್ ವೆರಿಫಿಕೇಶನ್ ಬರುತ್ತೋ ಇಲ್ವೋ ನಿಮ್ ಲಾಗಿನ್ ಅಲ್ಲಿ ಬಂದ ಮೇಲೆ ನಿಮ್ದು
ಬರುತ್ತೆ. ವೆರಿಫಿಕೇಶನ್ ನಮ್ ಲಾಗಿನ್ ಬರೋದಿಲ್ಲ, ಬಿಲ್ ಕಲೆಕ್ಟರ್ಗಳು ವೆರಿಫಿಕೇಶನ್ ಮಾಡ್ತಾರೆ.
ಓಕೆ, ಇದಕ್ಕೇನಂತೀರಾ?
ಆಯ್ತು, ಅವ್ರವ್ರ ಸಂಬಂಧಪಟ್ಟಿರೋ.
ಇದ್ಯಾರ ಹೆಸರು? ಇದ್ಯಾರ ಹೆಸರು? ರಾಜೀವ್ ಗಾಂಧಿ ನಗರ ಗದಗ. ಇದ್ಯಾರ ಹೆಸರು? ಇವ್ರ ಅಪ್ರೂವಲ್ ಕೊಟ್ಬಿಟ್ಟು ಇವ್ರು ಹಂಗ ಹೆಂಗ್ ಬರುತ್ತೆ ಸರ್ ಇದು?
ಅದ ಅವನು ಏನೋ ಹಾಕಿ ತುಂಬಿದಾನ ಅವನು.
ಸರ್ ಸುಮ್ ಸುಮ್ನೆ
ನಿಮ್
ಇದು ಚಲನ್, ಇದು
ಅಲ್ಲ ಸರ್, ಈಗ ಗದಗ ನಗರ ಪಾಲಿಕೆನಲ್ಲಿ ನಾವು ಬಂದ್ಬಿಟ್ಟು ಏನೋ ಒಂದ್ ಮಾಡ್ತೀವಿ, ನಮಗೂ ಪರ್ಮಿಷನ್ ಕೊಟ್ಬಿಡ್ತೀರ ಹಾಗಾದ್ರೆ?
ಸರ್, ನಿಮ್ ಪುರಸಭೆ ಲಾಗಿನ್ ನಲ್ಲಿ ನಾನು ಲಾಗಿನ್ ಆದ್ರೆ ನಾನು ಯಾವುದೇ ಆಸ್ತಿ ನಂಬರ್ ಹಾಕಿದ ಕೂಡಲೇ ನಮ್ ಡೀಟೇಲ್ಸ್ ಬರುತ್ತೆ. ನೀವು ಎಲ್ಲಿವರೆಗೂ ಅಪ್ರೂವಲ್ ಕೊಡಲು ಅಲ್ಲಿವರೆಗೂ ನನ್ನ ಚಾನೆಲ್ ತಗೊಳ್ಳಲ್ಲ.
ಬರಲ್ಲ, ಡೌನ್ಲೋಡ್ ಆಗಲ್ಲ.
ತಗೋತೇನೆ ಹೇಳಿ ನನಗೆ, ತಗೊಳ್ಳಲ್ಲ
ಸರ್. ಅಪ್ರೂವಲ್ ಇದಕ್ ಬರಲ್ಲ, ಟ್ಯಾಕ್ಸಿಗೆ ಅಪ್ರೂವಲ್ ಬರಲ್ಲ,
ಸರ್. ಟ್ಯಾಕ್ಸ್ ಕುಂದಿಸ್ಕೋಬೇಕಂತಂದ್ರೂ ಬೇಕಲ್ವಾ? ಹಂಗ ಹೆಂಗ ಅವ್ ವಿದೌಟ್ ಗೌರ್ಮೆಂಟ್ ಪ್ರಾಪರ್ಟಿಗೆ ಅವ್ನ್ ಹೆಂಗ್ ಟ್ಯಾಕ್ಸ್ ಕುಂದಿಸ್ಕೊತಾನೆ ಹೇಳಿ ಸರ್ ನನಗೆ.
ಟ್ಯಾಕ್ಸಿಗೆ ಅಪ್ರೂವಲ್ ಬರಲ್ಲ ಸರ್. ಈಗ ನಾನು ಹೇಳಿದಿನಲ್ಲ, ನನ್ನ ಗಮನಕ್ಕೆ ಬಂದಿದೆ, ನಾನು ಇದನ್ನ ತೆಗೆಸಿಸ್ತೀನಿ, ಕ್ಯಾನ್ಸಲ್ ಮಾಡಿಸ್ತೀನಿ.
ತಗ್ಸಿ ಸರ್, ಇವತ್ತೇ ಆಗ್ಬೇಕು,
ತೆಗಿಸಿ ಸರ್, ಅದು ಬೇಕು ನಮಗೆ.
ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಸರಿ, ನನಗೆ ಒಂದ್ ದಿವಸ ಅವಕಾಶ ಕೊಡಿ, ದಯವಿಟ್ಟು ಒಂದ್ ದಿವಸ ಅವಕಾಶ ಕೊಡಿ.
ಇವತ್ ಆಗ್ಬೇಕು, ಇವತ್ತೇ ಆಗ್ಬೇಕು. ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಇವತ್ ಆಗ್ಬೇಕು.
ಈಗ ಒಂದ್ ನಿಮಿಷ, ಬೇರೆ ಬೇರೆ ಕೆಲಸಗಳಿವೆ ಸರ್.
ನಾವು ಆಗ್ಲಲ್ಲ, ಮಾನ್ಯ ಪೊಲೀಸ್ ಇಲಾಖೆಗೆ ನಾವು ಆಗ್ಲಲ್ಲ ಪರ್ಮಿಷನ್ ತಗೊಳಕ್ ಆಗಲ್ಲ.
ಪೊಲೀಸ್ ಇಲಾಖೆಯವರು ಬೇಡ, ನಮ್ಮ ಪಿಎ ಅಧ್ಯಕ್ಷರು ಬರ್ಲಿ, ನಾ ಮಾಡ್ಕೊಡ್ತೀನಿ, ಏನ್ ತೊಂದ್ರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ. ಏನ್ರಿ ಕೂರಕ್ ರೆಡಿ ನೀವಲ್ವೇನ್ರಿ? ರೆಡಿ ಏನ್ರಿ? ರೆಡಿ ಏನ್ರಪ್ಪ?
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ಕುತ್ಕೊಳ್ರಿ. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಬೇಕೇ ಬೇಕು.
ನ್ಯಾಯ ಬೇಕು.